ಕೇಂದ್ರ ಸರ್ಕಾರ ಆರ್ನೂರ ಕಡೆ ಒಂದ್ ಸಾವಿರ ಕೊಡ್ತೀನಿ ಅಂತ ಒಪ್ಕೋತಾ ಇದ್ದೀವಿ.
ಹಾಸನ ಜಿಲ್ಲೆಯಲ್ಲಿ ಇಂದು ಮೆಕ್ಕೆಜೋಳ ಜಿಲ್ಲಾ ರೈತರಿಂದ ಖರೀದಿಸುವ ವಿಚಾರದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಧೋರಣೆಯ ವಿಚಾರವನ್ನು ಖಂಡಿಸಿ ಸಾಮೂಹಿಕ ನಾಯಕತ್ವದಲ್ಲಿ ರೈತ ಸಂಘಟನೆ ಪ್ರತಿಭಟನೆಯನ್ನು ನಡೆಸಲಾಯಿತು. ನಗರದ ಹೇಮಾವತಿ ಪ್ರತಿಮೆಯಿಂದ ರೈತ ಸಂಘಟನೆಯು ತಮಟೆಯ ಮೆರವಣಿಗೆಯೊಂದಿಗೆ ಎನ್ಆರ್ ಸರ್ಕಲ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ತೆರಳಿ ಜಿಲ್ಲೆಯ ರೈತರಿಂದ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ನೀಡಿ ಖರೀದಿಸುವ ವಿಚಾರದಲ್ಲಿ ಸರ್ಕಾರ ವಿಫಲವಾಗಿದೆ. ರೈತರ ಸಂಕಷ್ಟಕ್ಕೆ ಭಾಗಿಯಾಗದೆ ರಾಜಕಾರಣದಲ್ಲಿ ಭಾಗಿಯಾಗಿರುವುದು ಈ ರಾಜ್ಯದ ರೈತರ ದುಸ್ಥಿತಿಯ ದಿನಗಳು ಮುಂದುವರೆದರೆ ರೈತರು ಜೀವ ಕಳೆದುಕೊಳ್ಳುವುದು ಸತ್ಯ ಎಂದು ಜಿಲ್ಲಾ ಸಾಮೂಹಿಕ ಅಧ್ಯಕ್ಷರಾದ ಎಚ್ ಇ ಜಗದೀಶ್ ಕಳವಳ ವ್ಯಕ್ತಪಡಿಸಿದರು. ರೈತ ಸಂಘಟನೆಯ ಜಿಲ್ಲಾ ವರಿಷ್ಠರಾದ ಕಣಗಾಲ್ ಮೂರ್ತಿ ಮಾತನಾಡಿ, ಹಾಸನ ಜಿಲ್ಲೆಯ ರೈತರು ಮೆಕ್ಕೆಜೋಳ ಬೆಳೆಯಲು ಸಾಕಷ್ಟು ಖರ್ಚು ವೆಚ್ಚ ಜೊತೆಗೆ ಕಳಪೆಯಾದ ಬೀಜ ಪಡೆದು ನಷ್ಟ ಅನುಭವಿಸುತ್ತಿದ್ದಾರೆ. ಈಗ ಜೋಳದ ಬೆಂಬಲ ಬೆಲೆ ಖರೀದಿಯಲ್ಲಿ ಸರಿಯಾದ ಬೆಲೆ ಖರೀದಿಯಾಗಿ ಸರಿಯಾದ ಬೆಲೆ ಇಲ್ಲವೇ ಕಂಗಾಲಾಗಿರುವ ರೈತರನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನೆರವಿಗೆ ನಿಲ್ಲದೆ ಹೊರದೇಶಗಳಿಂದ ಜೋಳವನ್ನು ಆಮದು ಮಾಡಿಕೊಳ್ಳಲು ಮುಂದಾಗಿರುವುದು ಇಲ್ಲಿನ ರೈತರ ದುಷ್ಟಕರವಾಗಿದೆ. ಇದು ಹೀಗೆ ಮುಂದುವರೆದರೆ ರೈತ ಸಂಘಟನೆಯು ಸಾಮೂಹಿಕ ನಾಯಕತ್ವದಲ್ಲಿ ಅಹೋರಾತ್ರಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಪ್ರತಿಭಟನೆಯಲ್ಲಿ ರೈತರು, ರೈತ ಮುಖಂಡರು, ರೈತ ಮಹಿಳೆಯರು ಹೆಚ್ಚಿನ ರೀತಿ ಪಾಲ್ಗೊಂಡಿದ್ದರು.
ಇಲ್ಲೇ ಕೊಡ್ತೀವಿ
ಈಗ ರೈತರಿಗೆ ಎಷ್ಟು ಬೆಲೆ ಇದೆ, ಎಷ್ಟು ಕೊಡಬೇಕು ಅಂತ ನಿಮ್ ಡಿಮ್ಯಾಂಡ್ ಇದೆ?
ಸರ್. ಕನಿಷ್ಠ ಸಾವಿರ ಎರಡು ಸಾವಿರದ ನಾನ್ನೂರು ರೂಪಾಯಿನಾದ್ರು ತುಂಬಿಸ್ಕೊಡ್ಬೇಕು ಕಡಿಮೆ ಅಂದ್ರೆ. ಆದ್ರೆ ಕೇಂದ್ರ ಸರ್ಕಾರ ಆರ್ನೂರ ಕಡೆ ಒಂದ್ ಸಾವಿರ ಕೊಡ್ತೀನಿ ಅಂತ ಒಪ್ಕೋತಾ ಇದ್ದೀವಿ. ಅದನ್ನು ಸೇರಿಗೆ ಮೂರ್ ಸಾವಿರ ಕೊಡ್ಬೇಕು. ಓನ್ಲಿ ಮೂರ್ ಸಾವಿರ ಬೇಡ, ಎರಡ್ ಸಾವಿರದ ಎಂಟುನೂರು, ಎರಡ್ ಸಾವಿರ ಎರಡ್ ಸಾವಿರದ ನಾನ್ನೂರೆಲ್ಲ ಕೊಡ್ಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಸರ್.
ಈಗ ಮಾರ್ಕೆಟಲ್ಲಿ ಏನ್ ರೇಟ್ ಇದೆ ಸರ್ ಈಗ? ಒಟ್ರಾಸ್ ರೇಟ್ ಉಂಟು ನೀವು ಹೇಳಿ.
ಮಾರ್ಕೆಟಲ್ಲಿ ಸಾವಿರದ ನಾನ್ನೂರಿಂದ ಎರಡ್ ಸಾವಿರದ ಆರ್ನೂರವರೆಗೂ ಅವರವರಿಗೆ ಫೈಟ್ ಮಾಡಿ ತುಂಬ್ಕೊತಾ ಇದ್ದಾರೆ. ಅದು ಒಂದೇ ಅಲ್ಲ.